ಕರ್ನಾಟಕ ಎಲ್ಲರೂ ಹೇಗಿದ್ರ? ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತಾ, hanumantha ಗೆದ್ದ ಮೇಲೆ ಕೈಗೆ ಸಿಗ್ತಾ ಇಲ್ಲ, ಗಾಂಚಲಿ ಜಾಸ್ತಿ ಆಗ್ಬಿಟ್ಟೈತೆ, ಹಾಗಂತೆ ಹೀಗಂತೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಹಾಕ್ತಾ ಇದ್ದಾರೆ, ಮತ್ತೆ ಕೆಲವರು ಮೀಡಿಯಾದವರು ಕೂಡ ಆ ತರ ಹೇಳ್ತಾ ಇದ್ದಾರೆ. ಇಲ್ಲಿ ಏನಪ್ಪಾ ಅಂದ್ರೆ, ಈ ಹುಡುಗ hanumantha ಏನಿದ್ದಾನೆ, ಅವನು ಮೊದ್ಲು ಬಿಗ್ ಬಾಸ್ಗೆ ಪಂಚೆ ಏನ್ ಉಡ್ಕೊಂಡು ಶರ್ಟ್ ಹಾಕೊಂಡು ಬಂದಿದ್ನೋ, ಈಗ್ಲೂ ಕೂಡ ಅದೇ ರೀತಿಲೇ ಇದ್ದಾನೆ. ಯಾವುದೇ ಅವನಿಗೆ ಅಹಂ ಬಂದಿಲ್ಲ. ನಾನು ಯಾವುದೋ ದೊಡ್ಡ ಟ್ರೋಫಿ ಗೆದ್ದು ಬಿಟ್ಟಿದ್ದೀನಿ, ನಾನು ದೇಶಕ್ಕೆ ಕೀರ್ತಿ ಪತಾಕೆ ತಂದ್ಬಿಟ್ಟಿದ್ದೀನಿ ಅಂತ ದೌಲತ್ತಲ್ಲೂ ಮೆರಿತಾ ಇಲ್ಲ. ಅವನು ಮೊದಲು hanumantha ಹೇಗಿದ್ನೋ ಈಗ್ಲೂ ಹಾಗೆ ಇದ್ದಾನೆ. ಯಾವುದೇ ದರ್ಪ ದುರಹಂಕಾರ ಅವನ ಮೈ ಮೇಲೂ ಬಂದಿಲ್ಲ, ಅವನ ಮೈಂಡಲ್ಲೂ ಬಂದಿಲ್ಲ. ಮತ್ತೆ ಕೆಲವರು ನನ್ನ ಮಗ ಗೆಲ್ಬೇಕಾಗಿತ್ತು, ಇವನೇನು ಹಾಡೇ ಇಲ್ಲ, ಇವನ್ನ ಗೆದ್ದಿದ್ ನನಗೆ ಬೇಜಾರಾಯ್ತು ಅಂತ ಏನೋ ಒಂದು ಸ್ಟೇಟ್ಮೆಂಟ್ ಕೊಟ್ರು. ಮತ್ತೆ ಇನ್ನೊಬ್ರು ವ್ಯಕ್ತಿ ಬಂದ್ಬಿಟ್ಟು hanumantha ಹಾಡಿರೋದ್ ನಾನು ನೋಡೇ ಇಲ್ಲ, ಅದ್ ಹೆಂಗ್ ಗೆದ್ದುಬಿಟ್ನೋ ಗೊತ್ತಿಲ್ಲ ಅಂತ ಸ್ಟೇಟ್ಮೆಂಟ್ ಕೊಟ್ರು. ಬೇರೆಯವ್ರ ಮಕ್ಳುನು ನಮ್ಮ ಮಕ್ಳು ಅನ್ನೋ ಮನೋಭಾವನೆ ಎಲ್ಲರಿಗೂ ಬರ್ಬೇಕು. ಅದೇ hanumantha ತಾಯಿ ಯಾರೇ ಗೆದ್ರು ನನ್ನ ಮಗ ನನ್ ಮಕ್ಕಳೇ, ಯಾರ್ ಗೆದ್ರುನು ನನಗೆ ಖುಷಿನೇ ಅಂತ ಏನೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು hanumantha ತಾಯಿ. ಆ ತರ ಯಾರಿಗೂ ಬರೋದಿಲ್ಲ. ಆ ಹುಡುಗನ ಮೇಲೆ ಇಲ್ಲದ ಸಲ್ಲದ ಗೂಬೆ ಕೂರ್ಸೋದು, ಏನೇನೋ ಕತೆಗಳು ಹೇಳೋದು, ಅವೆಲ್ಲ ಏನು ಮಾಡ್ಲಿಕ್ಕೆ ಹೋಗ್ಬೇಡಿ. ಅವನಿಗೆ ಇಷ್ಟು ಜನ ಕ್ರೌಡು ಸಂದಣಿ ನೋಡೇ ಅರ್ಧ ಗಾಬರಿ ಆಗ್ಬಿಟ್ಟಿದ್ದಾನೆ. ಈ ತರ ಯಾವತ್ತೂ ನೋಡಿರ್ಲಿಕ್ಕಿಲ್ಲ ಅವನು. ಈಗ ಮನೆಗೆ ಹೋಗೋದಕ್ಕೆ ಒದ್ದಾಡ್ಕೊಂಡು ಪದ್ದಾಡ್ಕೊಂಡು ಎಲ್ಲಾ ಚಾನಲ್ ಅವ್ರಿಗೂ ಇಂಟರ್ವ್ಯೂ ಕೊಟ್ಕೊಂಡು ಎಲ್ಲಾರು ಮುಗಿಬಿದ್ರು, ಎಲ್ಲಾರ್ಗೂ ಆನ್ಸರ್ ಮಾಡ್ಕೊಂತಾನು ಮನೆಗ್ ಬಂದಿದ್ದಾನೆ. ಮನೆಯಿಂದ ಹೊರಗಡೆ ಬಂದ್ರೆ ಒಂದ್ ಐನೂರ್ ಆರ್ನೂರ್ ಜನ ಸೇರ್ಕೊಂಡ್ಬಿಡ್ತಾರೆ. ಒಂಥರ ಅವನ್ಗೆ ಇರಿಟೇಟ್ ಆಗ್ಬಿಟ್ಟಿದೆ. ಯಾಕಂದ್ರೆ ನಾರ್ಮಲ್ ಆಗಿ ಫ್ರೆಂಡ್ಸ್ಗಳ ಜೊತೆ ಊರಲ್ಲಿ ಓಡಾಡ್ಕೊಂಡ್ ಇದ್ದ ವ್ಯಕ್ತಿ ಸಡನ್ ಆಗಿ ಈ ತರ ಎಲ್ಲ ಆಗ್ಬಿಟ್ರೆ ಟೆನ್ಷನ್ ಆಗ್ಬಿಡುತ್ತೆ. ಆದ್ರೂ ಕೂಡ ಯಾವುದೇ ದುರಹಂಕಾರ ತೋರ್ಸ್ದೆ, ದರ್ಪ ತೋರ್ಸ್ದೆ, ಕೋಪ ಮಾಡ್ಕೊಂಡೆ ಕೂಲಾಗಿ ಎಲ್ಲದಕ್ಕೂ ಆನ್ಸರ್ ಮಾಡ್ತಿದ್ದಾನೆ. ನೀವು ಇಲ್ದಿರೋ ಪಲ್ದಿರೋ ಕತೆಗಳೆಲ್ಲ ಹೇಳಲಿಕ್ಕೆ ಹೋಗ್ಬೇಡಿ. ಅವನು ಹೇಗಿದ್ದಾನೋ ಹಾಗೆ ಇದ್ದಾನೆ ಅಂತ ಹೇಳ್ತಾ ನಿಮ್ಗೆ ಏನ್ ಅನ್ನಿಸ್ತಿದೆ ಸ್ನೇಹಿತರೆ, ಅದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಮುಂದಿನ ಅಪ್ಡೇಟ್ಗಳನ್ನ ಕೊಡೋದಕ್ಕೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.